congress ಪಕ್ಷದ ಪರ ಪ್ರಚಾರ ಮಾಡೋದಕ್ಕೆ ಆತ್ಮಸಾಕ್ಷಿ ಒಪ್ಪುತ್ತಾ ಅನ್ನುವಂಥದ್ದು ಕೇಳ್ತಾರೆ.
ಯಾವ ದೇಶ ವಿರೋಧಿ, ಯಾವ ದೇಶ ವಿರೋಧಿ,
congress ದೇಶ ವಿರೋಧಿ ಇರುವಂಥದ್ದು ಅಂತ.
ದೇಶ ವಿರೋಧಿ ಚಟುವಟಿಕೆ ಅಂತ ಇವ್ರು ನಮ್ಮ ಪಕ್ಷಕ್ಕೆ ಹೇಳ್ತಾರೆ. ಇವರೇ ದೇಶ ವಿರೋಧಿಗಳು. ನಿಜವಾದ ದೇಶ ವಿರೋಧಿಗಳು ಭಾರತೀಯ ಜನತಾ ಪಕ್ಷ. ಅವರಿಗೆ ದೇಶಾಭಿಮಾನ ಇಲ್ಲ, ತೋರ್ಕಿಗೆ, ನಾಟಕಕ್ಕೆ, ಕೇವಲ ಅಧಿಕಾರಕ್ಕಾಗಿ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಂವಿಧಾನದಲ್ಲಿ ಪ್ರೀತಿ
ಮುಂದ್ ಬರ್ರಿ, ಮುಂದ್ ಬರ್ರಿ, ಬಾ ಮುಂದ್ ಬಾ.
ಕ್ಯಾಮ್ರಾ
ವಿಶ್ವಾಸದಿಂದ ಕಾಣಬೇಕಾಗಿರೋದು ಪ್ರತಿಯೊಬ್ಬರಿಗೂ ಹಕ್ಕಿದೆ. ಇವರು ಜಾತಿ ಭೇದಗಳನ್ನು ಮಾಡ್ತಕ್ಕಂಥದ್ದು ಇವರು ನಿಜವಾದ ಭಾರತದ ಸಂವಿಧಾನ ವಿರೋಧಿಗಳು. ಈಗ ಅವ್ರು ಹೇಳ್ತಾ ಇದ್ದಾರಲ್ಲ, 400 ಸೀಟ್ ಕೊಡ್ರಿ ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅಂದ್ರೆ ಯಾರು ವಿರೋಧಿ?
ಹಿಂದಿರ್ಗಿ ತೋರಿಸಿ.
ದೇಶ ವಿರೋಧಿ ಯಾರು? congress ಏನ ಬಿಜೆಪಿನ? ಇವ್ರು ಹೇಳಿದ ಸುಳ್ಳನ? 400 ಸೀಟ್ಗಳನ್ನು ಆಯ್ಕೆ ಮಾಡಿಕೊಡಿ, ಈ ದೇಶದ ಸಂವಿಧಾನವನ್ನು ನಾವು ಬದಲಿಸ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ. ಅವ್ರ ಪಕ್ಷದ ಅನೇಕರು ಹೇಳಿದಾರಲ್ಲ, ಈಗೂ ಹೇಳ್ತಾ ಇದ್ದಾರೆ, ಇನ್ನೂ ಮುಂದೆ ಹೇಳ್ತಾ ಇದ್ದಾರೆ. ಅದ್ರಗೋಸ್ಕರನೇ ಅವ್ರು ಬೇಡಿಕೆ ಇಟ್ಟಿದ್ದಾರೆ ಜನರ ಮುಂದೆ, ಈ ಬಾರಿ 400 ಕ್ರಾಸ್ ಮಾಡಿಕೊಡಿ ಅಂದ್ರೆ ಅವ್ರ ಇಚ್ಛೆ ಇದೆ. ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಏನು ಇಚ್ಛಾವನ್ನು ಹೊಂದಿದ್ದಾರೆ, ಆ ಇಚ್ಛಾ ಪೂರ್ಣ ಮಾಡೋಕೆ 400 ಕೇಳ್ತಾ ಇದ್ದಾರೆ.
ಸರ್, ಈಗ
ಸರ್, ಈಗ
ಈಗ ಜೈ ಹಿಂದ್ ಅಂತ
congress ಸ್ಟಾರ್ ಕ್ಯಾಂಪೇನ್
NIA ನಿನ್ನೆ ಇಬ್ಬರನ್ನ NIA ನಿನ್ನೆ ಇಬ್ಬರನ್ನ ಅರೆಸ್ಟ್ ಮಾಡಿರುವಂತದ್ದು.
ಇದ್ರೆಲ್ಲ ಇದ್ರೆ ಜೈ ಶ್ರೀರಾಮ್ ಅಂತಾನು ಕರೆ ಕೊಡ್ತೀರಾ ಹೇಗೆ?
ಒಂದು ನಿಮಿಷ.
ದೇಶದೊಳಗೆ ಶ್ರೀರಾಮ ಅಂತನೂ ಕರೆ ಕೊಡ್ತೀವಿ, ಬೋಲೋ ಭಾರತ್ ಮಾತಕ್ಕೂ ಎತ್ತು ಕೊಡ್ತೀನಿ. ನನ್ನ ಹೆಸರೇ ರಾಮನ ತಮ್ಮ ಲಕ್ಷ್ಮಣ ಇರುವಾಗ ಜಯರಾಮ ಅಂತ ಹೇಳಿಕ್ ನನಗೆ ನಾವು
congress ಸಮಾವೇಶ.
ಅಲ್ಲ
ನನ್ನ ಹೆಸರು ಲಕ್ಷ್ಮಣ, ರಾಮನ ತಮ್ಮನ ಹೆಸರು ಲಕ್ಷ್ಮಣ. ಜೈ ಶ್ರೀರಾಮ ಅನ್ಲಿಕ್ಕೆ ಇನ್ಯಾರ್ದಾರ ಇವ್ರ ಅಪ್ಪನ ಮನೆ ಆ ಪರ್ಮಿಷನ್ ತಗೋಬೇಕಾ?
ಸರ್, ಈಗ congress ನ ಸ್ಟಾರ್ ಕ್ಯಾಂಪೇನರ್ ಒಬ್ಬರು ತಾವು ಕೂಡ, ತಮಗೇನಾದ್ರು congress ಇಂದ ಟಾಸ್ಕ್ ಇದೆಯಾ? ಕಳೆದ ಎಲೆಕ್ಷನ್ನಲ್ಲೂ ಕೂಡ ಸುಮಾರು 20-22 ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ರಿ, ಅದರ ನಿರೀಕ್ಷಿತ ಯಶಸ್ಸು ಕೂಡ ಸಿಕ್ತು ಪಾರ್ಟಿಗೆ.
ನೋಡಿ, ಸ್ಟಾರ್ ಕ್ಯಾಂಪೇನ್ ಅಂತ ತಿಳ್ಕೊಂಡು ಪಕ್ಷದ ವರಿಷ್ಠರು ತೀರ್ಮಾನ ಆದಮೇಲೆ ಎಲ್ಲೆಲ್ಲಿ ನಮಗೆ ಬೆಂಬಲಿಗರಿದ್ದಾರೆ, ಎಲ್ಲೆಲ್ಲಿ ನಮ್ಮ ಮಾತಿಗೆ ಮನ್ನಣೆ ಸಿಗುತ್ತೆ ಆ ಎಲ್ಲ ಕ್ಷೇತ್ರಗಳು ನಾನು ಬೀದರ್ ಹೋಗ್ತೀನಿ, ಗುಲ್ಬರ್ಗಕ್ಕೆ ಹೋಗ್ತೀನಿ, ಬೆಳಗಾವಿ ಹೋಗ್ತೀನಿ, ಹಾವೇರಿ ಹೋಗ್ತೀನಿ, ಬಿಜಾಪುರ ಹೋಗ್ತೀನಿ, ಬಾಗಲಕೋಟೆ ಹೋಗ್ತೀನಿ, ರಾಯಚೂರು ಹೋಗ್ತೀನಿ, ಬಳ್ಳಾರಿ ಹೋಗ್ತೀನಿ, ಧಾರವಾಡಕ್ಕೇ ಹಾವೇರಿನೂ ಹೋಗ್ತೀನಿ. ಮುಂದೆ ಎಲ್ಲ ಕಡೆನೂ ಪ್ರಚಾರ ಮಾಡ್ತೀನಿ. ನಮ್ಮ ಪಕ್ಷದ ವರಿಷ್ಠ ಏನು ತೀರ್ಮಾನ ತಗೊಂಡಿದ್ದಾರೆ, 20ಕ್ಕಾದ್ರೂ ನಾವು ಮುಟ್ಟಬೇಕು ಅಂತೇಳಿ 20ಕ್ಕೆ ನಾವು ಮುಟ್ಟಲಿಕ್ಕೆ ನಮ್ಮ ಎಲ್ಲ ಪ್ರಯಾಸವನ್ನು ಹಾಕ್ತೀವಿ.
ಕೇಳಿ.
ಒಗ್ಗಟ್ಟಿನಿಂದ ಒಂದಾಗಿ ನಾವು ಕೆಲಸ ಮಾಡಿ 20 ಸೀಟನ್ನು ನಾವು ಗೆಲ್ಲಿಸ್ತೇವೆ.